ನಮಸ್ತೆ ಸ್ನೇಹಿತರೆ, ಇದೊಂದು ತಾರ್ ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ ಇದು. 20 ಎಕರೆ ಐತೆ ಸ್ನೇಹಿತರೆ. ಸುತ್ತ ಸೋಲಾರ್ ಫೆನ್ಸ್ ಆಗೈತೆ. ವಾಸಕ್ಕಾಗಿ ಒಂದು ಮನೆಯೂ ಕಟ್ಸ್ಕೊಂಡವ್ರೆ. ಹಸಗಳು ಸಾಕೋಕ್ಕೆ ಒಂದು ಶೆಡ್ ಐತೆ ಸ್ನೇಹಿತರೆ. chamarajanagarದಿಂದ 13 ಕಿಲೋಮೀಟ್ರ್ ಐತದೆ ಸ್ನೇಹಿತರೆ. 4 ಬೋರ್ವೆಲ್ ಐತೆ ಸ್ನೇಹಿತರೆ. ರೋಡ್ ಫೇಸು 1000 ಅಡಿ ಬರ್ತದೆ ಸ್ನೇಹಿತರೆ. General property ಇದು. ಒಂದು 200 ತೆಂಗಿನ ಸೊಸಿಗಳಾಕವ್ರ ಸ್ನೇಹಿತರೆ. ಒಂದು ಎಕರೆಗೆ 28 ಲಕ್ಷ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತದೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you for watching ಸ್ನೇಹಿತರೆ.